ಕೊಡಗಿನಲ್ಲಿ ಆನೆ ಮಾನವ ಸಂಘರ್ಷ ಮಿತಿ ಮೀರಿದೆ. ಹಗಲಿನಲ್ಲೇ ಗಜಪಡೆಗಳ ದರ್ಶನವಾಗ್ತಿದೆ. ತೋಟ ಗದ್ದೆಗಳಲ್ಲಿ ದಾಂಧಲೆ ನಡೆಸುವ ಪುಂಡಾನೆಗಳು ರೈತರಿಗೆ ಅಪಾರ ಪ್ರಮಾಣದ ನಷ್ಟ ಉಂಟು ಮಾಡ್ತಿವೆ. ಕುಶಾಲನಗರ ತಾಲೂಕಿನ ಹೆಬ್ಬಾಲೆ ವ್ಯಾಪ್ತಿಯ ಚಿನ್ನನಹಳ್ಳಿ ಸಮೀಪದ ಹಾಲ್ಕೋಟೆಯಲ್ಲಿ ಕಾಡಾನೆಗಳ ಹಾವಳಿ ಮುಂದುವರೆದಿದೆ. ಅರಣ್ಯ ಪ್ರದೇಶದ ಒತ್ತಿನಲ್ಲೇ ಗ್ರಾಮವಿದ್ದು, ಗೇಟು ಮುರಿದು ಒಳನುಗ್ಗುವ ಕಾಡಾನೆಗಳ ಹಿಂಡು ಜಮೀನುಗಳಲ್ಲಿ ಅಡ್ಡಾಡಿ ಬೆಳೆಗಳಿಗೆ ಹಾನಿ ಮಾಡ್ತಿವೆ. ಸ್ಥಳೀಯ ನಿವಾಸಿ ದೇವರಾಜ್ ಸೇರಿದಂತೆ ಅಕ್ಕಪಕ್ಕದ ಮನೆಯವರ ತೋಟಗಳಿಗೂ ದಾಳಿ ಮಾಡಿ ಜೋಳ ಬೆಳೆಯನ್ನು ನಾಶಪಡಿಸಿವೆ. ಮೂರು ಕಾಡಾನೆಗಳು ಇನ್ನು ಗ್ರಾಮದಲ್ಲೇ ಓಡಾಡಿಕೊಂಡಿವೆ. ಅರಣ್ಯ ಇಲಾಖೆಯವರು ಬಂದು ಪಟಾಕಿ ಸಿಡಿಸಿ ಆನೆಗಳನ್ನು ಕಾಡಿಗೆ ಓಡಿಸಿ ಹೋಗ್ತಾರೆ. ಕೆಲವು ದಿನ ಕಳೆದು ಮತ್ತೆ ಕಾಡಾನೆಗಳು ನಾಡಿಗೆ ಲಗ್ಗೆ ಇಡ್ತವೆ. ಇನ್ನೆರಡು ದಿನದಲ್ಲಿ ಅರಣ್ಯ ಇಲಾಖೆಯವರೊಂದಿಗೆ ಸಭೆ ನಡೆಸಿ ಕ್ರಮಕ್ಕೆ ಒತ್ತಾಯಿಸಲಾಗುವುದು. ಶಾಶ್ವತ ಪರಿಹಾರ ಒದಗಿಸದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ ಕೃಷಿಕ ದೇವರಾಜ್ ಎಚ್ಚರಿಸಿದ್ದಾರೆ. ಇದುವರೆಗೆ ಅಪಾರ ಪ್ರಮಾಣದಲ್ಲಿ ಬೆಳೆ ಹಾನಿಯಾದರೂ ಸರ್ಕಾರದಿಂದ ಕಿಂಚಿತ್ತೂ ಪರಿಹಾರ ಸಿಕ್ಕಿಲ್ಲ ಎಂದಿರುವ ಅವರು, ಶಾಸಕ ಮಂತರ್ಗೌಡ ಇತ್ತ ಗಮನಹರಿಸಿ ಸಮಸ್ಯೆ ಬಗೆಹರಿಸಬೇಕೆಂದು ಮನವಿ ಮಾಡಿದ್ದಾರೆ.
ನಮ್ಮಲ್ಲಿ ನಿನ್ನೆ ರಾತ್ರಿ ಆನೆ ಬಂದು ಸುಮಾರು ಒಂದು ಮೂರು ಆನೆ ಬಂದಿದೆ. ಬಂದು ನನ್ನೊಬ್ಬಂದಲ್ಲ, ಮೂರು ನಾಲ್ಕು ಅಕ್ಕಪಕ್ಕದವರೆಲ್ಲ ಮೂರು ನಾಲ್ಕು ಜನರದ್ದೆಲ್ಲ ಆನೆ ಸುಮಾರು ತಿನ್ಕೊಂಡು ಹೋಗಿದೆ. ಫಾರೆಸ್ಟಿಗೆ ಫೋನ್ ಮಾಡಿದ್ದೀನಿ, ಗಾರ್ಡ್ಗಳಿಗೆ ಬರ್ತೀವಿ ಬರ್ತೀವಿ ಅಂತ ಇನ್ನೂ ಬಂದಿಲ್ಲ. ನನಗೆ ಇದು ಒಂದೇ ವರ್ಷ ಅಲ್ಲ, ಪ್ರತಿ ವರ್ಷ ಬರ್ತಾ ಇದೆ, ಹೋಗ್ತಾ ಇದೆ. ನಾವು ಏನು ಪರಿಹಾರ ಕೊಟ್ಟಿಲ್ಲ, ಪರಿಹಾರ ತಗೊಂಡೂ ಇಲ್ಲ. ಇದಕ್ಕೆ ಇದೇ ಥರ ಆದರೆ ಶಾಶ್ವತ ಪರಿಹಾರ ಯಾವಾಗ? ನಮ್ಗೆ ಯಾರನ್ನ ಕೇಳೋದು? ಫಾರೆಸ್ಟ್ ಕೇಳಿದರೆ ಅವ್ರ ಪಾಪ ಅವ್ರು ಏನು ಮಾಡ್ತಾರೆ? 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ಉದ್ದ ಇದೆ. ಇಲ್ಲೊಂದು ಪಟಾಕಿ ಹೊಡಿತಾರೆ, ಅಲ್ಲಿ ಬಂತು ಅಂತ ಹೇಳ್ತಾರೆ, ಅಲ್ಲಿ ಹೋಗ್ತಾರೆ, ಇಲ್ಲಿ ಬರ್ತಾರೆ. ಅವ್ರು ಏನು ಮಾಡ್ಲಿಕ್ಕೆ ಆಗಲ್ಲ. ಇದಕ್ಕೆ ಶಾಶ್ವತ ಪರಿಹಾರ ನಮಗೆ ಮಾಡಿಸ್ಕೊಡ್ಬೇಕು. ಮತ್ತು ನಾಳೆ ನಾಡ್ದು ನೀವು ಮಾಡಲಿಲ್ಲ ಅಂದರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ನಾಳೆ ನಾಡ್ದು ನಾವು ಫಾರೆಸ್ಟು ರೇಂಜರ್ನೆಲ್ಲ ನಾವು ಒಂದು ಮೀಟಿಂಗ್ ಕರಿತಾ ಇದ್ವಿ ಅಲ್ಲಿ ತೋರಿಸ್ಲಿಕ್ಕೋಸ್ಕರ. ಅವ್ರು ಬಂದು ಎಲ್ಲ ಬಂದು ನಮಗೆ ಸಹಕಾರ ಕೊಟ್ಟು ನಮ್ಗೆ ಏನು ಭರವಸೆ ಕೊಡ್ತಾರೆ ನೋಡಬೇಕು. ಇಲ್ಲದೋದ್ರೆ ಉಗ್ರವಾದ ಹೋರಾಟ ಮಾಡ್ತೀವಿ. ನನಗೊಂದು ವರ್ಷ ಅಲ್ಲ, ಎಲ್ಲ ಫೋಟೋಗಳು ನನ್ನ ಹತ್ರ ಉಂಟು. ನಿಮ್ಮ ಫಾರೆಸ್ಟು ಗಾರ್ಡ್ಗಳು ಬಂದು ಸಹ ನಮಗೆ ಫೋಟೋಗಳು ತೊಗೊಂಡೋಗಿದ್ದಾರೆ. ನನ್ನ ಹೆಸರು ಕೇಳಿ ನೋಡಿ ಓಪನ್ ಮಾಡಿ ಎಷ್ಟು ಪರಿಹಾರ ಕೊಟ್ಟಿದ್ದೀರಿ ಅಂತ ನೀವೇ ಚೆಕ್ ಮಾಡಿ ಸರ್. ನಾವೇನು ಮಾಡೋಕ್ಕೋಗಲ್ಲ. ಎಷ್ಟು ಪರಿಹಾರ ಕೊಟ್ಟಿದ್ದೀರಿ, ಎಷ್ಟು ನನ್ನ ನಷ್ಟಕ್ಕೆ ಎಷ್ಟು ಏನನ್ನು ಸ್ಪಂದಿಸಿದ್ದೀರಿ, ಅದನ್ನು ನೀವೇ ಉತ್ತರ ಕೊಡಿ. ನಾವು ನಿಮ್ಮ ಬಗ್ಗೆ ವಿರುದ್ಧವಾಗಿ ಏನೂ ಮಾತಾಡ್ತಾ ಇಲ್ಲ. ನೀವು ಬಂದು ನೋಡಿ, ಇನ್ನೂ ಯಾರೂ ಬಂದಿಲ್ಲ. ನಾನು ಬೆಳಿಗ್ಗೆನೇ ಫೋನ್ ಮಾಡಿದ್ದೀನಿ ಗಾರ್ಡ್ಗೆ, ಬರ್ತೀವಿ ಬರ್ತೀವಿ ಅಂತೇಳಿ ಇನ್ನೂ ಬಂದಿಲ್ಲ. ನಾನು ಒಬ್ಬಂದೇನಲ್ಲ, ಅಕ್ಕಪಕ್ಕದವ್ರದ್ದೆಲ್ಲ ಆಗಿದೆ. ಹೀಗೆ ಕಳೆದ 6 ತಿಂಗಳ ಹಿಂದೆ ಒಂದು ಅಜ್ಜಿಗೆ ಕಾಲು ಮುರಿದು ಅಜ್ಜಿ ನೋಡೋರು ಯಾರಿಲ್ಲ. ಹಾಂ, ಈ ಥರ ಆದರೆ ನಾವು ಏನು ಮಾಡೋದು ಸರ್? ಇದಕ್ಕೆ ನೀವು ಶಾಶ್ವತದ ಪರಿಹಾರ ಮಾಡಿಕೊಡಿ. ನಮ್ಮ ಮಾನ್ಯ ಮಂತರ್ಗೌಡರವರು ಇದ್ದಾರೆ, ಅವರು ಸ್ವಲ್ಪ ಅವ್ರ ಗಮನಕ್ಕೂ ತಂದು ತರ್ತೀವಿ. ನೀವು ಸ್ವಲ್ಪ ಗಮನಕ್ಕೆ ತಂದು ನಮ್ಗೆ ಶಾಶ್ವತವಾದ ಪರಿಹಾರ ಮಾಡಿಕೊಡಿ ಸರ್. ಅಷ್ಟು ಬಿಟ್ಟು ನಾವು ಬೇರೆ ಏನು ಹೇಳಲ್ಲ. ಕೈ ಮುಗಿದು.
ಜಿಲ್ಲೆಯಾದ್ಯಂತ ಕಾಡಾನೆಗಳ ಉಪಟಳವಿದ್ದರೂ ಶಾಶ್ವತ ಪರಿಹಾರ ರೂಪಿಸದ ಅರಣ್ಯ ಇಲಾಖೆ ವಿರುದ್ಧ ಬೆಳೆಗಾರರು, ರೈತರು ಆಕ್ರೋಶಗೊಂಡಿದ್ದಾರೆ. ಕಾಡಾನೆ ಹಾವಳಿಗೆ ಕಡಿವಾಣ ಹಾಕುವಂತೆ ಆಗ್ರಹಿಸುತ್ತಿದ್ದಾರೆ.